ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್, ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಭ್ರಷ್ಟ ಅಧಿಕಾರಿಗಳೇ ಎಚ್ಚರ ಎಚ್ಚರ ಎಚ್ಚರ. ಇದನ್ನ ಮಾತು ನಾವು ಏಕೆ ಹೇಳ್ತಾ ಇದ್ದೀವಿ ಅಂದ್ರೆ, KRS ಪಕ್ಷದ ವತಿಯಿಂದ ಯಾರು ಭ್ರಷ್ಟ ಅಧಿಕಾರಿಗಳಿರ್ತಾರೋ ಅಂತವರ ಕಚೇರಿಗೆ ಹೋಗ್ಬಿಟ್ಟು ಅವರಿಗೆ ನಾಗರಿಕ ಸನ್ಮಾನ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೀದರ್ ಜಿಲ್ಲೆಯ ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯಿಂದ ತಹಸೀಲ್ ಆಫೀಸ್ ಹಾಗೂ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಹಾಗೂ ಮಹಿಳಾ ಪೊಲೀಸ್ ಸ್ಟೇಷನ್, ಚೌಬಾರ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಅವರಿಗೆ ಒಂದು ಸನ್ಮಾನ ಮಾಡುವ ಪ್ರಯತ್ನ ಮಾಡೋದು ಅವರ ಒಂದು ಕಾರ್ಯ ಆಗಿತ್ತು. ನೋಡೋಣ, ಏಕೆಂದ್ರೆ ಬೀದರ್ ಜಿಲ್ಲೆಯಾದಂತ ಭ್ರಷ್ಟ ಅಧಿಕಾರಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು KRS ಪಕ್ಷದ ಒಂದು ನಿರ್ಧಾರ ಅವರು ಮಾಡಿದ್ದು. ಯಾಕಂದ್ರೆ ನಾವು ಜನಪರವಾಗಿ ಸತ್ಯದಾರಿಯಲ್ಲಿ ಹೋಗೋದು ನಮ್ಮದು ಒಂದು ಪಕ್ಷ. ನಮ್ಮ ಎದುರಿಗೆ ಏನೇ ನ್ಯಾಯ ಅನ್ಯಾಯ ಕಂಡು ಬಂದಲೂ ಸಹ ಅನ್ಯಾಯ ಯಾರಿಗಾಗುತ್ತೋ ಅವರ ವಿ- ಅವರ ಪರ ನಾವು ನಿಲ್ಲುವುದೇ ನಮ್ಮದು ಒಂದು ಪಕ್ಷದ ಕೆಲಸ. ನಿನ್ನೆ ಯಾವ ತರ ಆಗಿದೆ, KRS ಪಕ್ಷ ಅವರು ಯಾವ ತರ ಒಂದು ಸಾಧನೆ ಮಾಡ್ತಾ ಇದ್ದಾರೆ, ಸಾಧನೆ ಹಾದಿಯಲ್ಲಿದ್ದಾರೆ ಎಂಬುದನ್ನು ನಾನು ನಿಮಗೆ ತೋರಿಸ್ತೀವಿ. ನೋಡೋಣ ಬನ್ನಿ.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಂಟೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣ ರೆಡ್ಡಿ ಅವರಿಗೆ, ಎಸ್ ಎಸ್ ಲಿಂಗೇಗೌಡರಿಗೆ.
ಭ್ರಷ್ಟರೇ, ಪವಿತ್ರವಾದ ರಾಜಕಾರಣವನ್ನು ಭ್ರಷ್ಟರೇ, ಪವಿತ್ರವಾದ ರಾಜಕಾರಣವನ್ನು ನಾಡ ಪ್ರೇಮಿಗಳೇ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಾಡ ಪ್ರೇಮಿಗಳೇ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಭ್ರಷ್ಟರೇ, ಪವಿತ್ರವಾದ ರಾಜಕಾರಣವನ್ನು ಬಿಟ್ಟು ತೊಲಗಿ, ನಾಡ ಪ್ರೇಮಿಗಳೇ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ. KRS ಪಕ್ಷಕ್ಕೆ, KRS ಪಾರ್ಟಿಗೆ, ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣ ರೆಡ್ಡಿ ಅವರಿಗೆ, ದಿವಂಗತ ಎಸ್ ಎಸ್ ಲಿಂಗೇಗೌಡರವರಿಗೆ. ಭ್ರಷ್ಟಾಚಾರ, ಮಹಿಳೆಯರ ಮೇಲೆ ಅತ್ಯಾಚಾರ, ಅನಾಚಾರಗಳು ಏನು ಹೆಚ್ಚಾಗ್ತಾ ಇದೆ, ಇದನ್ನ ಮನಗಂಡ ನಮ್ಮ KRS ಪಕ್ಷವು ಇಡೀ ರಾಜ್ಯಾದ್ಯಂತ ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟ ರಾಜಕೀಯ ವ್ಯವಸ್ಥೆ ವಿರುದ್ಧ ನಾವು ಸಿಡಿದೆದ್ದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ತಾವು ಗಮನಿಸ್ತಾ ಇರ್ಬೋದು, ನಮ್ಮ ಹೋರಾಟ ಯಾವ ರೀತಿ ವಿನೂತನವಾದ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ.
ಹಾಗಾಗಿ ಯಾವುದೇ ಅಧಿಕಾರಿ, ನಾವು ಒಳ್ಳೆ ಅಧಿಕಾರಿಗಳಿಗೆ ನಾವು ಸನ್ಮಾನ ಮಾಡ್ತೇವೆ, ಇಲ್ಲ ಅಂತಿಲ್ಲ. ಒಳ್ಳೆ ರೀತಿಯ ಸನ್ಮಾನ ಮಾಡ್ತೇವೆ, ಅವ್ರಿಗೆ ಗೌರವ ಕೊಡ್ತೇವೆ, ಅವ್ರಿಗೆ ಸಪೋರ್ಟ್ ಮಾಡ್ತೇವೆ. ತಮ್ಗ ಒಳ್ಳೆ ಅಧಿಕಾರಿಗೆ ಯಾವುದೇ ಮೇಲಧಿಕಾರಿಯಿಂದ ದಬ್ಬಾಳಿಕೆ ಆದರೆ, ಅವ್ರಿಗೆ ಟಾರ್ಚರ್ ಆದಾಗ ನಿಮ್ಮ ವಿರುದ್ಧ ನಿಮ್ಮ ಪರವಾಗಿ ಕೂಡ ನಾವು ಇರ್ತೇವೆ.
कौन है ये लोग? कहां से आते हैं ये?
ಆದರೆ ಯಾವುದೇ ಒಬ್ಬ ಅಧಿಕಾರಿ ಭ್ರಷ್ಟಾಚಾರ ಮಾಡ್ತಕ್ಕಂಥ ಅಧಿಕಾರಿ ವಿರುದ್ಧ ನಾವು ಸಿಡಿದೆದ್ದು ಅವರನ್ನ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಎಚ್ಚರಿಸುತ್ತಾ, ಇಂದು ಬೀದರ್ನಲ್ಲಿ ಏನಾಗಿದೆ, ಇವತ್ತು ಸನ್ಮಾನ ಮಾಡ್ಲಿಕ್ಕೆ ಕಾರಣ ಏನು, ನಾಗರಿಕ ಸನ್ಮಾನ ಅಂತಂದಾಗ, ಸ್ವಲ್ಪ ದಿವಸ ಕೆಳಗಡೆ ಬೀದರ್ ನಗರದ ತಹಸೀಲ್ ಕಚೇರಿಯಲ್ಲಿ ಒಬ್ಬ ವ್ಯಕ್ತಿ ತನ್ನ ತಂದೆ ಹೆಸರಿಗಿರ್ತಕ್ಕಂಥ ಆಸ್ತಿಯನ್ನ ಮುಟೇಷನ್ ಮಾಡ್ಲಿಕ್ಕೆ, ಅಂದ್ರೆ ಬದಲಾವಣೆ, ಹಕ್ಕು ಬದಲಾವಣೆಗಾಗಿ ಅರ್ಜಿ ಸಲ್ಲಿಸ್ತಾನೆ. ಸಲ್ಲಿಸಿದಾಗ ಎಲ್ಲಾ ದಾಖಲಾತಿಗಳನ್ನ ಪರಿಶೀಲಿಸಿರ್ತಕ್ಕಂಥ ತಹಸೀಲ್ದಾರ್ ಅವರು, ನಾನು ಎಫ್ ಆರ್ ಅಲ್ಲಿ ಓದಿನಿ, ಎಲ್ಲ ದಾಖಲಾತಿಯನ್ನ ಪರಿಶೀಲನೆ ಮಾಡಲಾಗಿದೆ ಅಂತೇಳಿ ಅದರ ಬರೆದಿದೆ.
अरे हंसेंगे लोग, कहेंगे कि
ಪರಿಶೀಲನೆ ಮಾಡಿದಾಗ ಅದಕ್ಕೆ ಪೂರಕವಾದ ದಾಖಲಾತಿಯನ್ನ ನೀವು ನೋಡ್ಲಾರ್ದೆ ಯಾವ ರೀತಿ ಸ್ವಾಮಿ ನೀವು ಬೇರೊಬ್ಬರ ಹೆಸರಿಗೆ ಬದಲಾವಣೆ ಮಾಡ್ತೀರಿ? ಹಾಗಾಗಿ ಇನ್ನೊಂದೇನು, ನೀವು ನಿಮ್ಮ ಅಧೀನ ಸಿಬ್ಬಂದಿಗಳನ್ನ, ನಿಮ್ಮ ಕೆಳಗಡೆ ಇರ್ತಕ್ಕಂಥ ಸಿಬ್ಬಂದಿಗಳ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಏನು ಉಪಯೋಗ ಮಾಡ್ತಾರ, ಆ ರೀತಿ ನೀವು ಸಣ್ಣ ವ್ಯಕ್ತಿಗಳ ಮೇಲೆ ನೀವು ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಪಾಪ ಅವರನ್ನ ಸಸ್ಪೆಂಡ್ ಮಾಡಿದಿರಿ ನೀವು. ನೀವು ಮಾಡಿರೋ ತಪ್ಪಿಗೆ ಯಾಕೆ ಸ್ವಾಮಿ ಇವತ್ತು ಡಿಜಿಟಲ್ ಸಹಿ ಅಂದ್ರೆ ಗೊತ್ತಾಗೋದಿಲ್ಲ ಯಾರಿಗೂ. ಡಿಜಿಟಲ್ ಸಹಿ ಅಂದ್ರ ಒಂದು ಬಯೋಮೆಟ್ರಿಕ್ ಮೇಲೆ ಥಮ್ ಇಟ್ಟಾಗ ಅದು ಓಪನ್ ಆಗ್ತದೆ ನಿಮ್ ಲಾಗಿನ್. ಫೋರ್ಜರಿ ಸಹಿ ಮಾಡ್ಲಿಕ್ಕೆ ಪೆನ್ನಿನ ತಗೊಂಡು ನೀವು ಸಹಿ ಮಾಡಿದಿರಾ?
कौन है ये लोग? कहां से आते हैं ये?
ಇವತ್ತು ನಿಮ್ಮ ಮೊಬೈಲಿಗೆ ಓ ಟಿ ಪಿ ಬಂದಾಗ ಮಾತ್ರ ಅದು ಓಪನ್ ಆಗ್ತದೆ ಲಾಗಿನ್. ಇಷ್ಟೆಲ್ಲ ನೀವು ಸುಳ್ಳು ಹೇಳಿ ನೀವು ಫೋರ್ಜರಿ ಮಾಡ್ಕೊಂಡು ಅವ್ರ ಅವ್ರ ಕಡೆಯಿಂದ ದುಡ್ಡು ತಕೊಂಡು ರಾತ್ರೋರಾತ್ರಿ ಅವ್ರ ಹೆಸರಿಗೆ ಹಕ್ಕು ಬದಲಾವಣೆ ಮಾಡಿ, ನನಗೆ ಗಮನಕ್ಕಿರ್ಲಾರ್ದೆ ನಮ್ಮ ಅಧೀನ ಕ್ಲರ್ಕ್ಗಳು, ಎಸ್ ಡಿ ಎಫ್ ಡಿ ಎಗಳು ಮಾಡಿದಾರೆ ಅಂತೇಳಿ ಅವ್ರಿಗೆ ನೀವು ಸಸ್ಪೆಂಡ್ ಮಾಡಿದಾರಲ್ಲ, ಇದು ಎಲ್ಲಿ ನ್ಯಾಯ? ನೀವು ಬಚಾಯಿಸ್ಕೊಳ್ಬೇಕಂತೇಳಿ ಈ ರೀತಿ ಮಾಡ್ತಾ ಇದ್ದೀರಲ್ಲ. ಇದು ಒಂದೇ ಪ್ರಕರಣ ಬಯಲಿಗೆ ಬಂದಿದೆ. ಇಂಥ ಎಷ್ಟೋ ಪ್ರಕರಣಗಳು ಮುಚ್ಚಿ ಸಾಕಷ್ಟು ಬಡವರು, ರೈತರು ಇವತ್ತು ಕಚೇರಿ ಕೋರ್ಟ್ಗಳನ್ನ ಅಲಿದಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ.
अरे हम तो गरीब हैं, एक गरीब किसी को क्या दे सकता है? हम जैसे लोग तो गरीब पैदा होते हैं, गरीब मर जाते हैं।
ಇನ್ನು ಮುಂದೆ ನಾವು ಸಹಿಸೋದಿಲ್ಲ. ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಭ್ರಷ್ಟ ಅಧಿಕಾರಿಗಳನ್ನ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಒಳ್ಳೆ ಅಧಿಕಾರಿಗಳಿಗಲ್ಲ, ಭ್ರಷ್ಟ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಏನಾದ್ರೂ ಬಡವರಿಗೆ, ರೈತರಿಗೆ ಸತಾಯಿಸ್ತಾ ಇದ್ರೆ ನಿಮ್ಮ ವಿರುದ್ಧ ನಾವು ಸಿಡಿದೆದ್ದು ಹೋರಾಟ ಮಾಡಬೇಕಾಗ್ತದೆ ಅಂತಕ್ಕಂಥ ಏನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಇವತ್ತ ಬೀದರ್ ತಹಸೀಲ್ದಾರ್ ದಿಲೀಪ್ ದಿಲ್ಶಾದ್ ಮೆಹ್ತಾ ಅವರನ್ನ ನಾವು ಸನ್ಮಾನ ಮಾಡ್ತಾ ಇದ್ದೇವೆ.
ಆಮೇಲೆ
ಆಮೇಲೆ ಮಹಿಳಾ ಠಾಣೆದ ಸಿ ಪಿ I ಆಗಿರ್ತಕ್ಕಂತಹ ನಮ್ಮ ಅವರು, ಮತ್ತೆ ಗಾಂಧಿಗಂಜ್ನ ಪಿ ಎಸ್ I ಆಗಿರ್ತಕ್ಕಂಥ ಸೋಮೇಶ್ವರ್ ಅವರು, ಆಮೇಲೆ ನ್ಯೂ ಟೌನ್ನ ಸಾರಿ ಮಾರ್ಕೆಟ್ ಚೌಬಾರ ಠಾಣೆ ಇದೇನಲ್ಲ, ಚೌಬಾರ ಠಾಣೆಯ ಸಿ ಪಿ I ಆಗಿರ್ತಕ್ಕಂಥ ಮಠಪತಿ ಅವರನ್ನ ನಾವು ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ, ನಾಗರಿಕ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಕಾರಣ ಅವ್ರಿಗೆ ಗೊತ್ತಿದೆ, ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತೇಳಿ ಇಡೀ ಇಲಾಖೆಯಲ್ಲಿ ಗೊತ್ತಿದೆ.
ಈ ಪೊಲೀಸ್ ಇಲಾಖೆ ಬಗ್ಗೆ ಹೇಳೋದಾದ್ರೆ ಸರ್?
ಪೊಲೀಸ್ ಇಲಾಖೆಯಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಯಾರೇ ಒಬ್ಬ ಬಡ ವ್ಯಕ್ತಿ ತನ್ನ ದೂರನ್ನು ಹಿಡ್ಕೊಂಡು ಹೋದಾಗ ಅವರಿಗೆ ರಿಶೂಡ್ ಕೊಡೋದಿಲ್ಲ.
ಹ್ಮ್
ಸರ್ಕಾರದ ನಿಯಮ ಇದೆ, ಯಾವುದೇ ವ್ಯಕ್ತಿ ವ್ಯಕ್ತಿ ಠಾಣೆಗೆ ತನ್ನ ಅಹವಾಲನ್ನು ತಂದಾಗ, ತನ್ನ ದೂರನ್ನು ತಂದಾಗ ಅವನ ಏನೇ ಇರಲಿ ದೂರು ಅದನ್ನು ಸ್ವೀಕಾರ ಮಾಡಿ ಅವನಿಗೆ ರಿಶೂಡ್ ಕೊಡಬೇಕು. ಅದಾದ ನಂತರ ಅವನು ಕೊಟ್ಟಿದ್ದು ಸರಿನೋ ಅಥವಾ ತಪ್ಪ ಪರಿಶೀಲನೆ ಮಾಡೋದು ನಿಮ್ಮ ಕೆಲಸ ಅದ. ಇವರು ಎಲ್ಲರಿಗೂ ಗೊತ್ತಿರೋ ವಿಷಯ ಅದ, ಇವರು ಅವ್ರ ಅರ್ಜಿನೇ ಸ್ವೀಕರಿಸೋದಿಲ್ಲ ಠಾಣೆಗಳಲ್ಲಿ. ಹಾಗಾಗಿ ಇಂಥವೆಲ್ಲ ನಿಲ್ಲಬೇಕು ಅಂತಕ್ಕಂಥದ್ದು ಒಂದು ಆ, ಉದ್ದೇಶ ಇಟ್ಕೊಂಡು ನಾವು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೇವೆ. ಅದೇ ರೀತಿ ಮೊನ್ನೆ ಆಗಿರ್ತಕ್ಕಂಥ ಏನು ಕೋಲಾರ ಮೊನ್ನೆ ಆಯ್ತಲ್ಲ ನಮ್ದು ರಾಜ್ಯದ ಒಂದು ಸಮಿತಿ ವತಿಯಿಂದ, ಅಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಇದೇ ತರ ಫೋರ್ಜರಿ ನಲವತ್ತು ಎಕರೆ ಜಮೀನು ಬೇರೆಯೊಬ್ಬರ ಹೆಸರಿಗೆ, ಸರ್ಕಾರಿ ಜಮೀನು ಬೇರೆಯೊಬ್ಬರ ಹೆಸರಿಗೆ ಮಾಡಿದಕ್ಕಾಗಿ ಅವ್ರಿಗೆ ಕೂಡ ನಾವು ನಾಗರಿಕ ಸನ್ಮಾನ ಮಾಡಿದ್ದೇವೆ, ಇಡೀ ರಾಜ್ಯ ನೋಡಿದೆ. ಅದೇ ತರ ಇವತ್ತ ಆ, ಬೀದರ್ ಜಿಲ್ಲೆಯಲ್ಲಿಯೂ ಕೂಡ ಬೀದರ್ ತಾಲೂಕಿನ ತಹಸೀಲ್ದಾರ್ ಅವರಿಗೆ ನಾವು ನಮ್ಮ ಪಕ್ಷದ ವತಿಯಿಂದ ನಾಗರಿಕ ಸನ್ಮಾನ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ.
ಅಲ್ಲ, ನೀವು ಈ ರೀತಿ ಸನ್ಮಾನ ಮಾಡ್ತಿದ್ದೀರಿ ಅಂತಕ್ಕಂಥದ್ದು ಅರಿವು ಅವರಿಗಿದೆಯಾ, ಅಲ್ಲ ಗಮನಕ್ಕಿದೆಯಾ ಅಂತ?
ಅಲ್ಲ, ನಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಡಿ ಎಸ್ ಪಿ ಅವರಿಗೆ ಲಿಖಿತವಾಗಿ ನಾವು ಸರ್ ನಾವು ಈ ರೀತಿ ಮಾಡ್ತಾ ಇದ್ವಿ ಇಂಥ ಇಂಥ ಅಧಿಕಾರಿಗಳಿಗೆ ಅಂತೇಳಿ ಲಿಖಿತವಾದ ಲೆಟರ್ ಅನ್ನು ಕೂಡ ನಾವು ಕೊಟ್ಟಿದ್ದೇವೆ.
ಹ್ಮ್ ಹ್ಮ್ ಹ್ಮ್
कौन है ये लोग? कहां से आते हैं ये?
ಆದ್ರೆ ನಾವು ಯಾವುದೇ ಅನುಮತಿ ಪಡೆಯೋದಿಲ್ಲ, ಯಾವುದೇ ರೀತಿ ನಾವು ಪೊಲೀಸ್ ಪ್ರೊಟೆಕ್ಷನ್ ಬೇಕಾಗಿಲ್ಲ.
ಗಮನಕ್ಕೆ ತಂದಿದ್ದೀರಿ,
ಗಮನಕ್ಕೆ ತಂದೀವಿ, ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಹ್ಮ್ ಹ್ಮ್
ಯಾಕಂತಂದ್ರೆ ನಾವು ಸಾವಿರಾರು ಸಂಖ್ಯೆ ಜಮಾ ಆಗ್ಬೋದು, ಹತ್ತು ಜನ ಜಮಾ ಆಗ್ಬೋದು, ಎರಡು ಜನ ಜಮಾ ಆಗ್ಬೋದು. ಜನಸಂಖ್ಯೆ ಜಾಸ್ತಿ ಆದಾಗ ನಮಗೂ ತಾವಾಗಿ ಅವರೇ ಆಗಿ ಬಂದು ಪ್ರೊಟೆಕ್ಷನ್ ಕೊಡ್ತಾರ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಅವ್ರ ಗಮನಕ್ಕೆ ನಾವು ತಂದೀವಿ.
ಹ್ಮ್ ಹ್ಮ್ ಈಗ ತಹಶೀಲ್ದಾರ್ ಓಕೆ ಸರ್, ನೀವು ಪೊಲೀಸ್ ಇಲಾಖೆವರೆಗೂ ಹೋಗಿ ಪೊಲೀಸರೇ ಭ್ರಷ್ಟರು ಅಂತ ಮಾಡಿದಾಗ ಆ, ಒಂದಿಷ್ಟು ನಿಮ್ಮ ಮೇಲೂ ಆ, ಅಂದ್ರೆ ಕೇಳಿ.
ಹಾ ಅಲ್ಲ, ಪೊಲೀಸರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನಾವು ಸನ್ಮಾನ ಮಾಡ್ತಾ ಇಲ್ಲ ಅವ್ರಿಗೆ.
ಹ್ಮ್
ಪೊಲೀಸರು ಹೋದ ಒಂದು ಮಾರ್ಚ್ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ ತಾವು ಗಮನಿಸಿರ್ಬೋದು, ಕೆ ಆರ್ ಎಸ್ ಪಕ್ಷದ ಒಂದು ಫೇಸ್ಬುಕ್ ಲೈವ್ ಅಲ್ಲಿ ತಾವು ನೋಡಿರ್ಬೋದು.
ಫೆಬ್ರವರಿ ಹತ್ತನೇ ತಾರೀಕು.
ಅಲ್ಲ, ಒಬ್ಬ ಪೊಲೀಸ್ ಇಲಾಖೆಯವರು, ಆರ್ ಟಿ ಅವರು, ಆಮೇಲೆ ಸಂಚಾರಿ ಪೊಲೀಸರು ಸಾರ್ವಜನಿಕರನ್ನು ತಡೆದು ಅವರ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಕ್ಕಂಥ ಅಧಿಕಾರ ನಿಮ್ಗೆ ಸರ್ಕಾರ ಕೊಟ್ಟಿದೆ, ಮಾಡ್ರಿ, ನಮ್ ತಕರಾರಿಲ್ಲ.
ಹ್ಮ್
ಯಾರು ದಾಖಲಾತಿಗಳಿಲ್ಲದೆ ಸಂಚಾರಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಸಂಚರಿಸ್ತಾ ಇದ್ದಾರೆ ಅವ್ರಿಗೆ ಫೈನ್ ಹಾಕೋದು ನೀವು ಹಾಕ್ರೆ, ನಾವು ಬೇಡ ಅಂತ ಇಲ್ಲ. ಆದರೆ ಯಾರಿಗೋ ಏನೋ ಅರ್ಜೆಂಟ್ ಇರ್ತದ, ಅವ್ರ ಎಲ್ಲ ದಾಖಲೆಗಳಿರ್ತಾವ, ಇದ್ರು ಕೂಡ ನೀವು ತಡೆದು ಯಾಕೆ ನೀವು ಅವರನ್ನ ಹರಾಸ್ಮೆಂಟ್ ಮಾಡ್ತಾ ಇದ್ದೀರಿ, ಫೈನ್ ಹಾಕ್ತಾ ಇದ್ದೀರಿ?
ಹಾಕ್ಬಾರ್ದು, ಅದು ಕಾನೂನು ನಿಯಮ ಉ- ಉಲ್ಲಂಘನೆ ಆಗ್ತದ ಅಂತೇಳಿ ನಮ್ದೊಂದಿದು. ಇನ್ನೊಂದು A D G P Alok Kumar ಅವ್ರದ್ದು ಲಿಖಿತವಾದ ಆದೇಶ ಇದೆ, ರಸ್ತೆಯಲ್ಲಿ ರಸ್ತೆ ಮಧ್ಯೆಯಲ್ಲಿ ಹೋಗಿ ಸಾರ್ವಜನಿಕರೇ ವಾಹನ ಸವಾರರಿಗೆ ತಡಿಬಾರ್ದು ಅಂತೇಳಿ, ವಿನಾಕಾರಣ ತಡಿಬಾರ್ದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಕಾರಣ ಇರಲಿ, ಸಿಗ್ನಲ್ ಜಂಪ್ ಮಾಡ್ಕೊಂಡು ಬಂದವರು ಅಥವಾ ಎಲ್ಲೋ ಆಕ್ಸಿಡೆಂಟ್ ಆಗಿದೆಯೋ ಮತ್ತೇನೋ ಆಗಿದೆ, ತಡೀರಿ, ಬೇಡ ಅಂತ ಇಲ್ಲಲ್ಲ. ವಿನಾಕಾರಣ ಸಾರ್ವಜನಿಕರನ್ನ ತಡಿದು ನೀವು ಏನ್ ಹರಾಸ್ಮೆಂಟ್ ಮಾಡ್ತಾ ಇದ್ದೀರಲ್ಲ, ಇದನ್ನ ಬೇಡ ಅಂತ ನಾವು ಅಂತಕ್ಕಂಥದ್ದು.
ಅಂದ್ರೆ ಈ ಬೀದರ್ ಜಿಲ್ಲೆಯಾದ್ಯಂತ ಬಹುತೇಕ ಮುಖ್ಯ ರಸ್ತೆಗಳಲ್ಲಿ, ವೃತ್ತಗಳಲ್ಲಿ ತಡೀತಾ ಇದಾರಲ್ಲ ಸರ್, ಹೆಲ್ಮೆಟ್ಗೋ ಮತ್ತೊಂದಕ್ಕೋ ಇನ್ನೊಂದಕ್ಕೋ, ಅದಕ್ಕೂ ತಡಿಬಾರ್ದ ಅಂತಾರೆ.
ಹ್ಮ್ ಅದೇ ಅಲ್ಲಲ್ಲ, ಅವ್ರು ತಡೀಲಿ, ಹೆಲ್ಮೆಟ್ ಹಾಕ್ಲಿಲ್ಲ ಆ ವಾಹನ ಸವಾರನ್ ತಪ್ಪು, ಅದು ನಾವು ಅದಕ್ಕೆ ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವನ್ ನಾನು ಕೂಡ ಹೆಲ್ಮೆಟ್ ಇಲ್ಲದೆ ಹೋಗ್ತಾ ಇದ್ದೀನಿ ಅಂದ್ರೆ ನಾನು ಫೈನ್ ಹಾಕಿದಾಗ ನಾನು ಅದಕ್ಕೆ ಬದ್ಧ ಇರ್ಬೇಕು, ಕಟ್ಬೇಕು ಫೈನ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ವಿರೋಧ ಮಾಡ್ತಾ ಇಲ್ಲ, ಸರ್ಕಾರದ ನಿಯಮಗಳ ವಿರುದ್ಧ ನಾವು ಹೋಗೋದಿಲ್ಲ.
ಹ್ಮ್ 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 ಹ್ಮ್
Alok Kumar A D G P ಅವರೇ ಆದೇಶ ಮಾಡಿದ್ದಾರೆ ಲಿಖಿತವಾಗಿ, ಏನಂತೇಳಿ, ವಿನಾಕಾರಣ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡ್ರಿ ಅಂತ.
ಹ್ಮ್ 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 ಹ್ಮ್.
ಆದ್ರೂ ಕೂಡ ನೀವೇನು ಮಾಡ್ತಾ ಇದ್ದೀರಲ್ಲ, ಅದು ನಿಮಗೆ ಬಿಟ್ಟಿದ್ದ ವಿಷಯ. ಸಾರ್ವಜನಿಕ ಜನಿಕರು ಗಮನಿಸ್ತಾ ಇದ್ದಾರ. ಇದ್ರ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂಥ ದಿನಗಳು ದೂರಿಲ್ಲ.
ಅಲ್ಲ, ಇದು ನಿರ್ದೇಶನ ಹೈವೇ ಮಾರ್ಗಕ್ಕೆ ಇರ್ತಕ್ಕಂಥದ್ದು ಅಥವಾ
ಸಿಟಿ ಅಂತೇಳಿ ಎಲ್ಲೂ ಬರ್ದಿಲ್ಲ ಮೇಡಮ್ ಆದೇಶದಲ್ಲಿ.
ಹ್ಮ್
ಸಾರ್ವಜನಿಕ ವಾಹನ ಸವಾರರಿಗೆ ವಿನಾಕಾರಣ ತೊಂದರೆ ಕೊಡಬೇಡಿ, ಅವರ ಗಾಡಿಗಳನ್ನ ತಡೆದು ದಾಖಲೆಗಳನ್ನು ಪರಿಶೀಲನೆ ಮಾಡಬಾರ್ದು ವಿನಾಕಾರಣ.
ಹ್ಮ್ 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 ಹ್ಮ್
ಕಾರಣ ಇದ್ದಾಗ ಹಾಕ್ಲಿ, ನಾವು ಬೇಡ ಅಂತ ಇಲ್ಲ ಅಂತೇಳಿ ಆದೇಶ ಇದ್ರು ಕೂಡ ಇವ್ರು ಏನ್ ಮಾಡ್ತಾ ಇದ್ದಾರಲ್ಲ, ಇವೆಲ್ಲ ತಪ್ಪವ, ಇವು ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ಬೇಕು ಅಂತೇಳಿ ನಾವು ಕೆ ಆರ್ ಎಸ್ ಪಕ್ಷದಿಂದ ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಹ್ಮ್ ಹ್ಮ್
ಹಾಗಾಗಿ ಈಗ ಇವ್ರಿಗೆ ನಾವು ಸನ್ಮಾನ ಮಾಡೋದು ಯಾಕಂತಂದಾಗ, ನೀವು ಸಾರ್ವಜನಿಕರಿಗೆ ತಡೆದು ಅವ್ರ ದಾಖಲೆಗಳನ್ನು ದಾಖಲಾತಿಗಳನ್ನು ಪರಿಶೀಲನೆ ಮಾಡ್ತೀರಿ, ಮಾಡ್ರಿ, ನಿಯಮಾನುಸಾರದ ಮಾಡ್ರಿ. ನಿಮ್ಮದೇ ವಾಹನ, ಸರ್ಕಾರ ಕೊಟ್ಟಿರ್ತಕ್ಕಂಥ ವಾಹನದ ಇನ್ಸೂರೆನ್ಸ್ ಇಲ್ಲ ಅಂತ ನಮ್ ಗಮನಕ್ಕ ಡೌಟ್ ಬಂತು. ನಮಗ್ ಡೌಟ್ ಬಂದಾಗ ನಾವು ಪ್ರಶ್ನೆ ಮಾಡಿದ್ವಿ, ಸರ್ ಯಾಕೋ ನಿಮ್ಮ ವಾಹನದ ಇನ್ಸೂರೆನ್ಸ್ ಯಾಕೋ ಕಾಣ್ತಾ ಇಲ್ಲಲ್ಲ ಸರ್, ಸ್ವಲ್ಪ ಇದ್ರ ತೋರಿಸಿ ನೋಡೋಣ ಅಂತಂದಾಗ ಅವ್ರು ತೋರ್ಸ್ಲಿಕ್ಕೆ ತಯಾರಿಲ್ಲ.
ಹ್ಮ್ ಹ್ಮ್
ಫೇಸ್ಬುಕ್ ಲೈವ್ ಅಲ್ಲಿ ಇದೆ, ಎಲ್ಲರೂ ನೋಡಿರ್ಬೋದು, ಮತ್ತೆ ನೋಡ್ಬೇಕಾದ್ರೆ Bidar party K S party ಅಂತೇಳಿ ಫೇಸ್ಬುಕ್ ಲೈವ್ ಅಲ್ಲಿ ಇದೆ. ನಾವ್ ಏನು ಕೇಳಿಲ್ಲ ಅವರನ್ನ,
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।
ನಾವು ಅವಮಾನ ಮಾಡಿಲ್ಲ, ಅವರನ್ನ ಏಕವಚನದಲ್ಲಿ ಮಾತಾಡಿಲ್ಲ, ಅವ್ರ ಕೆಲ್ಸಕ್ಕೆ ನಾವು ಅಡೆತಡೆ ಮಾಡಿಲ್ಲ. ನಾವು ಕೇಳಿದಿಷ್ಟೇ, ನಿಮ್ಮ ವಾಹನ ಸರ್ ಯಾಕೋ ಇನ್ಸೂರೆನ್ಸ್ ಮುಗ್ದಿ ಎರಡ್ ಸಾವಿರ ಹನ್ನೊಂದರಲ್ಲಿ ಮುಗ್ದಿದೆ ಅಂತ ಹೇಳಿ ತೋರಿಸ್ತಾ ಇದೆಯಲ್ಲ, ನಾನು ಆ್ಯಪಲ್ ಚೆಕ್ ಮಾಡಿದಾಗ ಇದ್ರ ತೋರಿಸಿ ಅಂತ ಇಷ್ಟೇ ಪ್ರಶ್ನೆ ಮಾಡಿದ್ವಿ.
ಹ್ಮ್
ಅದಕ್ಕೆ ಅವ್ರು ರಾಧಾರಂಪ ಮಾಡಿ ನಮ್ಮೇ ನಮ್ ಜೊತೆನೆ ಅನುಚಿತ ವರ್ತನೆ ಮಾಡಿ, ಗುಂಡ ವರ್ತನೆ ಮಾಡಿ ನಮ್ಮ ಮೇಲೆ ಎಫ್ ಆರ್ ಮಾಡ್ಲಿಕ್ಕೆ ಕಾರಣ ಆಗಿದ್ದಾರೆ.
ಹ್ಮ್
ಹಾಗಾಗಿ ಇಲ್ಲಿ ನಾವು ಮಾಡ್ತಕ್ಕಂಥದ್ದು ಅವರಿಗೆ ಏನು, ನಾವು ನಿಮ್ ಇನ್ಸೂರೆನ್ಸ್ ಕೇಳಿದಾಗ ನಿಮ್ ಗಾಡಿದ ಇನ್ಸೂರೆನ್ಸ್ ಇರ್ಬೋದು, ನಾವ್ ಇಲ್ಲ ಅಂತ ಇಲ್ಲ, ಇದ್ರ ತೋರಿಸಬಹುದಿತ್ತಲ್ಲ, ಅಷ್ಟೇ ಮುಗಿತಿತ್ತು, ಕ್ಲೋಸ್ ಆಯ್ತಿತ್ತು. ಅದಕ್ಕೆ ಅಷ್ಟೊಂದು ಎಫ್ ಆರ್ ಮಟ್ಟ ಎಫ್ ಆರ್ ಮಾಡಂತ ಮಟ್ಟಕ್ಕೆ ಯಾಕೆ ಒಯ್ದಿರಿ? ಆಯ್ತು, ಎಫ್ ಆರ್ ಮಾಡಿದಿರಿ, ಓಕೆ. ನಿಮ್ಮ ಇಲಾಖೆ ಒಬ್ಬ ಸಿಬ್ಬಂದಿ ಬಂದು ನಿಮ್ಮ ಠಾಣೆಯಲ್ಲಿ ದೂರು ಕೊಡ್ತಿಲ್ಕೆ ಎಫ್ ಆರ್ ಆಗ್ತದೆ ಐದು ನಿಮಿಷದಾಗ. ನಾವು ದೂರು ಕೊಟ್ ಕೊಟ್ಟು ನಾಲ್ಕು ತಿಂಗಳಾಯ್ತು, ನೀವು ಯಾಕೆ ಎಫ್ ಆರ್ ಮಾಡ್ತಾ ಇಲ್ಲ ಅವ್ರ ವಿರುದ್ಧ? ಯಾಕೆ ನಿಮಗದು ಕಾಣ್ತಾ ಇಲ್ಲ?
ಸಾರ್ವಜನಿಕ ಸಾರ್ವಜನಿಕ ದೂರಿಗೆ ನಿರ್ಲಕ್ಷ್ಯ ಮಾಡ್ತಾರ.
ಹಾ, ಸಾರ್ವಜನಿಕರ ದೂರಿಗೆ ಅವ್ರು ನಿರ್ಲ ನಿರ್ಲಕ್ಷ್ಯ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ರಾಜ್ಯಾದ್ಯಂತ ಯಾವುದೇ ಒಬ್ಬ ಸರ್ಕಾರಿ ನೌಕರ ಸಿಬ್ಬಂದಿ ಹೋಗಿ ಪೊಲೀಸ್ ಠಾಣೆಗೆ ನಮ್ಮ ಪಕ್ಷದ ವಿರುದ್ಧ ಹೋದಾಗ within two minute F R ಆಗ್ತದೆ, ಯಾವುದೇ ವಿಚಾರಣೆ ಇಲ್ಲದೆ. ಆದರೆ ಅದೇ ಸಾರ್ವಜನಿಕ ಅಥವಾ ನಮ್ಮ ಪಕ್ಷದವರು ಹೋಗಿ ಯಾವುದೋ ಒಂದು ಭ್ರಷ್ಟ ಅಧಿಕಾರಿ ವಿರುದ್ಧ ನಾವು ದೂರು ಕೊಟ್ಟಾಗ ಅದು ಎಫ್ ಆರ್ ಆಗಲ್ಲ, ಅದು ಅಲ್ಲಿಗೆ ಕ್ಲೋಸ್ ಮಾಡಿಬಿಡ್ತಾರೆ. ಅದೇ ಕೆಲಸ ಇವತ್ತು ನಮ್ಮ ಬೀದರಲ್ಲಿ ಕೂಡ ಆಗಿದೆ. ಚೌಬಾರ ಠಾಣೆಯ ಡಿ ಎಸ್ ಪಿ ಅವರು ನಾವು ದೂರು ಕೊಟ್ಟಾಗ ಡಿ ಎಸ್ ಪಿ ಅವರು ನಮ್ಮ ಇದನ್ನ ವರ್ಗಾವಣೆ ಅವ್ರಿಗೆ ಮಾಡ್ತಾರೆ ಚೌಬಾರಕ್ಕೆ. ಚೌಬಾರದ ಸಿ ಪಿ I ಅವರು ನಮ್ಮ ಇದನ್ನ ವಿಚಾರಣೆ ಮಾಡದೆ ಯಾವುದು ನೋಡದೆ ಅಲ್ಲಿಗೆ ಕ್ಲೋಸ್ ಮಾಡಿ ಮುಕ್ತಾಯ ಮಾಡಿರ್ತಾರೆ. ಹಾಗಾಗಿ ಒಂದು ಇಲಾಖೆ ಪರವಾಗಿ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ನಿಮ್ಗೆ ನಾವು ನಾಗರಿಕ ಸನ್ಮಾನವನ್ನು ಇವತ್ತು KRS ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಬಡವರಿಗೆ ಯಾವುದು ಸತಾಯಿಸ್ತಾ ಇಲ್ಲ ಅಂತೇಳಿ ಅಲ್ಲೆಲ್ಲ ಡೇಟ್ ಹಾಕಿರಿ. ಬೇರೆಯವ್ರದ್ದು ರಾತ್ರೋರಾತ್ರಿ ಕೆಲಸಗಳಾಯ್ತು, ನಿಮ್ಮಂತವ್ರದ್ದು ಯಾಕೆ ಆಗ್ತಾ ಇಲ್ಲ?
ಅರ್ಜಿ ಹಾಕಿದ ಎರಡು ದಿನದೊಳಗೆ ಮಾಡ್ಕೊಡ್ತಾರೆ ಇವ್ರು.
ಹೌದಲ್ರಿ? ಆಗ್ಲತ್ತಿಲ್ಲಲ್ರಿ? ಹಾ, ಅದ್ರ ಕೊಡುತ್ತಲ್ರಿ. ಹಾ, ಅದಕ್ಕೆ ಹಾ ಹಾ ಅದಕ್ಕೆ ಇಂಥ ಬಡವರಿಗೆ ಬರ್ತಿರ್ಲಿಕ್ಕೆ ಕೆಲಸ ಮಾಡ್ಕೊಳ್ಳತ್ತಾರಲ್ಲ, ಅದಕ್ಕೆ ಇವತ್ತು ಅವ್ರಿಗೆ ಸನ್ಮಾನ ಇಟ್ಟಿವ್ರಿ ನಾವು. ಹಾ, ಈಗಾದ್ರೂ ಅವ್ರಿಗೆ ಎಚ್ಚರಿಕೆ ಆಗ್ಲಿ, ಬಡವರಿಗೆ ನಾವು ಸತಾಸ್ಬಾರ್ದಪ್ಪ ಅಂತೇಳಿ, ಗರೀಬರಿಗೆ ಸತಾಸ್ಬಾರ್ದು ಅಂತೇಳಿ.
ಹೊಲದ ಸಮಸ್ಯೆ ಅದ.
अभी मजा आएगा ना भिड़ो।
ಹಾ,
ಯಾರು ಏನಂತ ನೀವು ಬಂದ್ರೆ
ಏನಾಗಂದ್ರೆ ನಿಮ್ಮಲ್ಲ ನಿಮ್ಮ ಹೆಸರು ಮಾಡ್ಕೋಬೇಕಲ್ಲ
ಹಳಂಬೂರು. ಏನ್ ಹೆಸರು ನಿಮ್ದು? ಎಷ್ಟು ನರ್ಸಿಂಗ್ ಲೈನಾ? ಈಗ ನೀವು ಮೂರು ವರ್ಷ ಆಯ್ತು ಅರ್ಜಿ ಕೊಟ್ಟಿದ್ರೆ, ಈಗ ಹೆಸರು ಯಾರ ಹೆಸರು ನೀವು ಮಾಡ್ಕೋಬೇಕಲ್ಲತ್ರಿ? ನಿಮ್ಮ ಹಾಕಿ ನಾವು ಮಾಡೋದು ಸರ್. ಅರ್ಜಿ ಕೊಟ್ಟಿದ್ದು
ಸರ್, ಸರ್ಕಾರದ ಆದೇಶ ಇದೆ, ಯಾರು ನಿಧನ ಆಗಿರ್ತಾರೆ ಅಂತ ವ್ಯಕ್ತಿಗಳದು ಹಿರುಗಳದು ಅವರು ವಾರಸ್ದಾರ ಯಾರು ಇರ್ತಾರೆ ಅವ್ರ ಹೆಸರಿಗೆ ಮಾಡ್ಬೇಕಂತ ಸರ್ಕಾರ ಆದೇಶ ಇದ್ರು ಕೂಡ ಈ ಒಬ್ಬ ಅಜ್ಜಿಗೆ ಮೂರು ವರ್ಷದಿಂದ ಅಲಿದಾಡಿಸ್ತಾ ಇದ್ದಾರೆ. ಹಾಗಾಗಿ ಇವರೆಷ್ಟು ದಕ್ಷ ಅಧಿಕಾರಿ, ಎಷ್ಟು ದಕ್ಷ ತಹಸೀಲ್ದಾರ್ ಇದ್ದಾರೆ ಅಂತೇಳಿ ತಾವು ನೋಡಬಹುದು ಸರ್.
ಮೂರು ಗಂಟೆಗೆ ಬರ್ತಾರ, ಹೇರಿಗಿದೆ, ಆವಾಗ ತಾವು ಸನ್ಮಾನ ಮಾಡ್ಬೋದು.
ಸರ್, ಈಗ ಅಷ್ಟು ವೇಟ್ ನಮಗೆ ಮಾಡೋಕ್ಕಾಗಲ್ಲ. ನಮಗಿನ್ನ ಬೇರೆ ಬೇರೆ ಕಾರ್ಯಕ್ರಮ. ಈಗ ಅವ್ರು ಕೂಡ್ತಕ್ಕಂಥ ಕುರ್ಚಿಗೆ ನಾವು ಶಾಲು ಹೂವಿನ ಸರ ಹಾಕಿ ನಾವು ಹೋಗ್ತೇವೆ ಸರ್. ಇನ್ನ ನಮಗೆ ಬೇರೆ ಅಷ್ಟೇ ನಾವು ಮಾಡೋದು ಅಷ್ಟೇ, ಬೇರೆ ಏನು ಇದು ಮಾಡೋದು
ಕುರ್ಸಿ ಸನ್ಮಾನ ಮಾಡಿ ಹೋಗ್ತೀವಿ. ಅವ್ರ ಇವ್ರಿಗೆ
ಈಗ ಅನಿವಾರ್ಯವಾಗಿ ಈಗ ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿದ್ದಾರೆ.
ಡಿ ಎಸ್
ಓಕೆ ಸರ್, ನಾವು
ನಾವ್ ಅವ್ರಿಗೆ ಡಿಸ್ಟರ್ಬ್ ಮಾಡೋದಿಲ್ಲ. ಅವ್ರು ಹಾಜರಿಲ್ಲ ಅಂದ್ರೆ ನಾವು ಕುರ್ಚಿಗೆ ಹಾಕಿ ಹೋಗ್ತೇವೆ
ಸರ್ ನಾವು ಯಾಕೆ ಹೋಗಿದ್ದಾರೆ ಅಥವಾ ಯಾಕಿಲ್ಲ ಅಂತ ನಮ್ಮ ಪ್ರಶ್ನೆ ಇಲ್ಲ. ಅವ್ರೇನೋ ಸರ್ಕಾರಿ ಕೆಲಸ ಅದ, ದಕ್ಷತೆ ಇದು ಮಾಡ್ಲತ್ತಾರ, ಒಳ್ಳೆ ಅಧಿಕಾರಿ ಯಾರ ಮಾಡ್ಲಿ, ನಾವ್ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾ ಇಲ್ಲ. ಆದ್ರೆ ಅವ್ರ ಕುರ್ಸಿಗಾದ್ರೂ ನಾವು ಸನ್ಮಾನ ಮಾಡೋದು ಅವ್ರಿಗೆ ಮಾಡಿದಂಗೆ ಐತಲ್ಲ. ಈಗ ಬರತನ ನಾವ್ ಇಷ್ಟು ಜನ ಇಲ್ಲಿ ಕೂಡ್ಬೇಕಲ್ಲ
ಹೇಳಿ ಬಂದ್ಬಿಟ್ರೆ ಮೂರು ಗಂಟೆಗೆ ಹೇರಿಂಗ್ ಇದೆ, ಬರ್ತಾರೆ ಅವರು. ಬಂದ ನಂತರ ನೀವು ಮಾಡಿದಂತ ಪೂರ್ತಿ ಯಾವುದು ನಿಮಗೆ ಆಚರಣೆ ಆಗಕ್ಕೆ ಪೂರ್ತಿ ಆಗ್ಬಿಡ್ತದೆ. ಸುಮ್ಮನೆ ಕುರ್ಚಿ ಮೇಲೆ ಹಾಕಿ ಹೋಗ್ಬಿಟ್ರೆ ಅಂದ್ರೆ
ಅಷ್ಟೇ ಸರ್. ಇಲ್ಲ ಅಂದ್ರೆ ನಾವು ಅಷ್ಟೇ ಮಾಡ್ತೇವೆ. ಯಾಕಂದ್ರೆ ಇನ್ನ ಮುಂದಿನ ಕಾರ್ಯಕ್ರಮ ಡಿಸ್ಟರ್ಬ್ ಆಗ್ತದ.
ಸರ್. ಸರ್ ಸರ್
ಇಲಾಖೆದ ಕಾರ್ಯಕ್ರಮಗಳು ಯಾವ ರೀತಿ ಇರ್ತಾವಲ್ಲ, ಅಲ್ಲ ಅಲ್ಲ ಸರ್, ನಿಮ್ಮ ಇಲಾಖೆದಲ್ಲಿ ಕೆಲಸಗಳು ಇರ್ತಾವ, ನಿಮ್ದು ಅದ್ರ ಪ್ರಕಾರ ಅದ್ರ ಪ್ರಕಾರ ನೀವು ಕೆಲಸ ಮಾಡ್ತೀರ.
ನೀವು ನಿಮ್ಮ ಮನಸ್ಸಿನಿಂದ ನೀವು ನೀವು ನಿಮ್ಮ ಮನಸ್ಸಿನಿಂದ ಮೂರು ಗಂಟೆಗೆ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ.
ನಾವು ಒಂದು ಒಂದು ನಮ್ಮ ಸಿಸ್ಟಮ್ ಇರ್ತದ, ಆ ಸಿಸ್ಟಮ್ ಪ್ರಕಾರ ನಾವು ಮಾಡ್ತೇವೆ
ಇಲ್ಲ, ಮೂರು ಗಂಟೆಗೆ ಬರ್
ಈಗ ಈಗ ಜಸ್ಟ್ ಕಳ್ಸ್ಯಾರ ನೋಡ್ರಿ, ಎರಡ್ ಸಾವಿರದ ಹದಿನೆಂಟರಾಗ ಅಪ್ಲೈ ಮಾಡಿದ್ದ ರೇಷನ್ ಕಾರ್ಡ್ ಬ್ರೋಕರ್ ಮೂರ್ ಮೂರ್ ಸಾವಿರ ರೂಪಾಯಿ ತಗೊಲತ್ತಾರ.
ಅಷ್ಟೇ ಮಾಡಿ.
ಎರಡ್ ಸಾವಿರದ ಹದಿನೆಂಟರಾಗ
ಎಲ್ಲ ಎಲ್ಲರಿಗೂ ಗೊತ್ತಿದ್ದಂತ ವಿಷಯ, ಹೊಸದೇನು ಅಲ್ಲ.
ಮೂರು ಗಂಟೆಗೆ ಬರ್ತಾರೆ ಸಾಹೇಬ್ರೆ.
ಸರ್ ಒಂದ್ ಸರ್ ಸರ್ ಒಂದೇ ನಮ್ಗೆ ಅವಕಾಶ ಏನ್ ಒಳಗ್ ಬರ್ತೀವಿ, ಅವ್ರ ಚಂಬರ್ದಾಗ ಅವ್ರ ಕುರ್ಸಿಗೆ ಒಂದ್ ಶಾಲು ಹೂವಿನಾರ ಹಾಕಿ ನಾವು ಹೋಗ್ಬಿಡ್ತೀವಿ ಸರ್,
ಎರಡ್ ಸಾವಿರದ ಹದಿನೆಂಟರಾಗ ಅಪ್ಲೈ ಮಾಡಿದ್ದ ಇನ್ನ ರೇಷನ್ ಕಾರ್ಡ್.
ಅಷ್ಟೇ ಅಷ್ಟೇ.
ಮತ್ತೇನಿಲ್ಲ ಅಷ್ಟೇ. ಬರ್ಲಿ ಸರ್, ಬರ್ಲಿ ಸರ್, ಬರ್ಲಿ.
ಬಂದ ನಂತರ ನಿಮ್ ವಿಷಯ ಏನಿದೆ ಅವ್ರ ಮುಂದೆ ಚರ್ಚೆ ಮಾಡಿ.
ಇಲ್ಲ, ವಿಷಯ ಚರ್ಚೆ ಮಾಡೋ ವಿಷಯ ಇಲ್ಲ ಸರ್, ಸನ್ಮಾನ ಮಾಡ್ಲಕ್ ಬಂದೀವಿ ನಾವು, ಒಳ್ಳೆ ಕೆಲಸ ಮಾಡ್ಲತ್ತಾರ.
ಲೈವ್ ವಿಡಿಯೋ
ಮನಸ್ಸಿನಿಂದ ಮಾಡ್ತಾ ಇದ್ದೀರಿ, ಪೂರ್ತಿಯಾಗಿ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ. ಮನಸ್ಸಿನಿಂದ ಮಾಡ್ತಾ ಇದ್ದೀರಿ, ಕುರ್ಚಿ ಮೇಲೆ ಹಾಕಿ ಹೋಗ್ತಾ ಇದ್ದೀರಿ ಆಮೇಲೆ ಸಲುವಾಗಿ
ಯಾಕಂದ್ರ ಪಾಪ ಡಿಜಿಟಲಿ ಸಹಿ ಅವ್ರಿಗೆ ಗಮನಕ್ಕೆ ಇಲ್ದೆ ಅವ್ರ ಸಿಬ್ಬಂದಿನೇ ಮಾಡ್ಕೊಂಡ್ರಲ್ಲ ಸರ್, ಓ ಟಿ ಪಿ ಇಲ್ದೆ. ಹಾ,
ಮೂರು ಗಂಟೆಗೆ ಬರ್ತಾರ, ತಾವು ಬಂದು ಮಾಡ್ಕೋರಿ
ಈಗ ನಮಗೆ ಏನ್ ಮಾಡಂತೀರಿ ಸರ್? ಈಗ
ಈಗ ಇಲ್ಲೇ ಕೂಡೋಣ ಸರ್, ನಾವ್ ಇಲ್ಲೇ ಕೂಡೋಣ ಮೂರ್ ಗಂಟೆ
ಮಾಡ್ಕೋರಿ ಅಂತ ಹೇಳ್ತಾ ಇದ್ದೀನಿ.
ಇಲ್ಲಿ
ಮೂರು ಗಂಟೆಗೆ ಬರ್ತಾರ
ತನಕ. ಹಾ, ಇಲ್ಲೇ ಕೂಡೋಣ, ನಾವು ಕೂಡ್ತೀವಿ ಇಲ್ಲೇ ಮೂರ್ ಗಂಟೆ ತನಕ.
ಇಲ್ಲಿ ಇಲ್ಲೇ ಕೂಡಂತ್ರಿ? ಇಲ್ಲ, ಎಷ್ಟು ಜನ ಇಲ್ಲೇ ಕೊಡುವ ಕೂಡ್ರಿ.
ಆಯ್ತು, ಕೂಡೋಣ ಬರ್ರಿ, ಬಂದ್ ಮೂರ್ ಗಂಟೆ ತನಕ ಇಲ್ಲೇ ಕೂಡೋಣ.
ಸರಿ, ಓ ಎಲ್ಲರೂ ಮಾತಾಡಕ್ ಹೋಗ್ಬೇಡ್ರಿ. ಯಾರ್ಯಾರು ಮಾತಾಡ ಯಾರ್ಯಾರು ಮಾತಾಡ ಬೇರೆ ವಿಷಯಗಳು ಬೇಡ.
ದಕ್ಷ ಅಧಿಕಾರಿ ಬೀದರ್ ತಹಸೀಲ್ದಾರ್ ದಿಲ್ಶಾದ್ ಮೆಹ್ತಾ ಅವರಿಗೆ ಬಡವರ ಸಮಸ್ಯೆಗೆ ಸ್ಪಂದಿಸಿ ಸ್ಪಂದಿಸ್ತಕ್ಕಂತ ಒಳ್ಳೆ ಅಧಿಕಾರಿ, ದಕ್ಷ ಅಧಿಕಾರಿ ತಹಸೀಲ್ದಾರ್ ಬೀದರ್ ತಹಸೀಲ್ದಾರ್ ಅವರಿಗೆ.
ಏನು ಒಗ್ಗೂಡಿಸ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಅಣ್ಣ ತಮ್ಮರ ಆಸ್ತಿ ಮತ್ತೆ ಯಾರ್ದೋ ಹೆಸರು ಮಾಡ್ತಕ್ಕಂಥ ನಮ್ದು ಡೆಪ್ಟಿ ತಹಸೀಲ್ದಾರ್ ಅವರು ಮೂರ್ ಗಂಟೆ ತನಕ ನಿಂದ್ರ ಅಂತಾರೆ. ಹಂಗಾಗಿ ನಾವು ಅವ್ರಿಗೆ ಅವ್ರಿಗೆ ನಾವು ಗೌರವ ಕೊಡ್ಬೇಕು ಸರ್, ಇಲ್ಲ ಅಂದ್ರೆ ಕಾನೂನು ಉಲ್ಲಂಘನೆ ಆಗ್ತದೆ.
ಅವ್ರು ಕೂಡಂದರ ಕುಂತಿದ್ದೆವು.
ನಮ್ಮ P S I sir Siddu Girigowdra sir ಅವ್ರು ನಮ್ಗ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಕೂಡ ನಾವು ಕುಂತೀವಿ ಸರ್.
ನಾ ನಿಮ್ಗೆ ಕೂಡ ಅಂದಿಲ್ಲ, ವೇಟ್ ಮಾಡಂತ ಹೇಳಿಲ್ಲ. ನೀವು ಹಂಗ ಮತ್ತೆ ಪಿ ಎಸ್ ಸಾಹೇಬ್ರ ಅನ್ನಕ್ ಹೋಗ್ಬೇಡ್ರಿ. ನಿಮ್ಗೆ ಹೇಳಿಲ್ಲ.
ಸರ್ ಸರ್ ನಮಗೆ ಇಲ್ಲಿ ಮೂರ್ ಗಂಟೆ ತನಕ ಕೂಡ್ಲಿಕ್ಕೆ ಹೇಳಿದರೆ ನಾವು ಕುಂತೀವಿ. ತಹಸೀಲ್ದಾರ್ ಅವ್ರು ಯಾವಾಗ ಬರ್ತಾರೆ ಯಾವಾಗ ದಕ್ಷ ಅಧಿಕಾರಿಗಳು, ಯಾಕಂದ್ರೆ ಒಳ್ಳೆ ಅಧಿಕಾರಿ ನಮ್ಮ ಬೀದರ್ ಜಿಲ್ಲೆ ತಾಲೂಕಿನಲ್ಲಿ ಬಂದಾಗಿನಿಂದ ಯಾವುದೇ ಪಾಪ ಬಡವರಿಗೆ ಯಾವುದೇ ಸತಾಯಿಸ್ತಾ ಇಲ್ಲ, ಸರಿಯಾದ ಸಮಯಕ್ಕೆ ಸಕಾಲದಲ್ಲಿ ಕೆಲಸಗಳು ಮಾಡ್ಕೊಡ್ತಾ ಇದ್ದಾರೆ. ಕಾಸ್ಟ್ ಇನ್ಕಮ್ ಆಗ್ಲಿ ಅಥವಾ ಯಾವುದೇ ಭೂಮಿಗೆ ಸಂಬಂಧ ಆದಂತ ವ್ಯಾಜ್ಯಗಳಾಗ್ಲಿ, ಕೊಡ್ತಕ್ಕಂತ ಯಾವುದೇ ಕೆಲಸಗಳಾಗ್ಲಿ ಸಕಾಲದಲ್ಲಿ ಸರ್ಕಾರ ಏನು ಕೊಟ್ಟಿದೆ, ಸಕಾಲ ಸೇವೆಯನ್ನು ಜಾರಿ ಮಾಡಿದೆ, ಆ ಸಮಯದ ಒಳಗಡೆ ಮಾಡ್ತಕ್ಕಂಥ ಒಬ್ಬ ದಕ್ಷ ಅಧಿಕಾರಿಗೆ ನಾವು ಸನ್ಮಾನ ಮಾಡ್ಲಿಕ್ಕೆ ಬಂದೀವಿ. ನಾವ್ ಇವತ್ತು ಅವ್ರಿಗೆ ಅವಮಾನ ಮಾಡ್ತಾ ಇಲ್ಲ, ಅವ್ರ ವಿರುದ್ಧ ನಾವು ಧಿಕ್ಕಾರ ಕೂಗ್ತಾ ಇಲ್ಲ. ಅವ್ರು ಒಳ್ಳೆ ಅಧಿಕಾರಿ ಇದ್ದಾರೆ, ಅವ್ರಿಗೆ ಸನ್ಮಾನ ಮಾಡ್ಲಿಕ್ಕೆ ಬಂದೀವಿ. ಸನ್ಮಾನ ಸ್ವೀಕರಿಸ್ಕೊಳ್ಳಿ ಸರ್.
ಈಗ ಅವರು ಡೆಪ್ಟಿ ತಹಸೀಲ್ದಾರ್ ಸರ್ ಕೂಡ್ರಿ ಮೂರು ಗಂಟೆ ತನಕ.
ಅಲ್ಲ, ಈಗ ಮೂರ್ ಗಂಟೆ ತನಕ ಹೇಳ್ಯಾರ ಸರ್, ನಾವು ಕಾನೂನು ಉಲ್ಲಂಘನೆ ಮಾಡ್ತಕ್ಕಂಥವ್ರು ನಾವಲ್ಲ, KRS ಪಕ್ಷದವರು. ಕಾನೂನಿಗೆ ಗೌರವ ಕೊಡ್ತೀವಿ ನಾವು, ದಕ್ಷ ಅಧಿಕಾರಿಗೆ ನಾವು ಸನ್ಮಾನ ಮಾಡ್ತೀವಿ, ಒಳ್ಳೆ ಅಧಿಕಾರಿಗೆ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ. ಭ್ರಷ್ಟ ಅಧಿಕಾರಿಗೆ ಮಾತ್ರ ನಾವು ಬಿಡೋದಿಲ್ಲ, ಯಾವುದೇ ಇಲಾಖೆ ಇರಲಿ. ಇದು ನಮ್ ಚಾಲೆಂಜ್. ತಹಸೀಲ್ದಾರ್ ಅವ್ರ ಕೆಲ್ಸಕ್ಕೆ ನಾವು ಅಡೆತಡೆ ಮಾಡೋದು ಬೇಡ.
ಓ ನೋಡಿ ಹಿಡ್ಕತಾನಿಂದ್ರ ಕ್ಯಾಮ್ರಾದ ಅದಿ ಅದಿ ಅದಿ.
ಮೂರ್ ಗಂಟೆಗೆ ಬರ್ತೇನೆ ಅಂತಂದಾಗ ನಾವು ಮೂರ್ ಗಂಟೆ ತನ ತಡಿಲಿಕ್ಕೆ ನಮ್ಮಲ್ಲಿ, ಯಾಕಂದ್ರೆ ಇನ್ನ ಬೇರೆ ಬೇರೆ ದಕ್ಷ ಅಧಿಕಾರಿಗಳು ಕೂಡ ಇದ್ದಾರೆ ಪೊಲೀಸ್ ಇಲಾಖೆಯಲ್ಲಿ ಕೂಡ, ಬೀದರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೂಡ ಒಂದ್ ಒಳ್ಳೆ ರೆಸ್ಪಾನ್ಸ್ ಮಾಡ್ತಕ್ಕಂಥ ಅಧಿಕಾರಿಗಳು ಕೂಡ ಇದ್ದಾರೆ. ಅವ್ರಿಗೆ ಕೂಡ ನಾವು ಸನ್ಮಾನ ಮಾಡ್ಬೇಕಾಗಿದೆ ಇನ್ ಮುಂದೆ ಹೋಗಿ. ಅದಕ್ಕಾಗಿ ಇವ್ರು ಮೂರ್ ಗಂಟೆ ತನಕ ಕೂಡ ಅಂತ ಹೇಳ್ತಾ ಇದ್ದಾರೆ ಗ್ರೇಟ್ ಟು ತಹಸೀಲ್ದಾರ್ ಅವ್ರು. ನೋಡೋಣ, ನಾವು ಕಾನೂನನ್ನ ಪಾಲನೆ ಮಾಡ್ತಕ್ಕಂಥವ್ರು, ಶೀಲ ಮತ್ತು ಶಿಸ್ತದಿಂದ ನಡೀತಕ್ಕಂಥ ನಮ್ಮ ಪಕ್ಷದವರು. ಹಾಗಾಗಿ ನಾವು ಕಾನೂನನ್ನ ಉಲ್ಲಂಘನೆ ಮಾಡೋದಿಲ್ಲ, ಕೊಡ್ತೀವಿ. ಒಂದ್ ದಿವ್ಸ ಕೊಡ್ತೀವಿ, ಎರಡ್ ದಿವ್ಸ ಕೊಡ್ತೀವಿ, ನಮ್ಗೇನಂತ ಇದು ಇಲ್ಲ. ರಾಜ್ಯ ತುಂಬಾ ನೋಡ್ತಾ ಇರ್ಬೋದು ನಮ್ಮ ಪಕ್ಷದವ್ರು ನಾವ್ ಏನ್ ಮಾಡ್ತಾ ಇದೀವಿ ಅಂತಕ್ಕಂಥದ್ದು.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ.
ಎಲ್ಲ ಸರ್ ಹಂಗೆ ಇರ್ತವ ಎಲ್ಲ ನಮಗೆ ಈಸಿನ.
ಇಂದು ನಮ್ಮೊಂದಿಗೆ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂತಹ ವಿವಿಧ ತಾಲೂಕಿನ ಪದಾಧಿಕಾರಿಗಳು ಹಾಗೂ ಸೈನಿಕರು ಕೂಡ ನಮ್ಮ ಜೊತೆಗಿದ್ದಾರೆ ಮತ್ತು ಮಹಿಳಾ ಘಟಕ ಕೂಡ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ಮಹಿಳಾ ಘಟಕ ಕೂಡ ನಮ್ಮ ಜೊತೆ ಇದೆ. ಇಂದು ನಾವು ಗಾಂಧಿಗಂಜ್ ಪೊಲೀಸ್ ಠಾಣೆಗೆ, ಗಾಂಧಿಗಂಜ್ ಪೊಲೀಸ್ ಠಾಣೆ ಬೀದರ್, ಈ ಠಾಣೆಗೆ ನಾವು ಬಂದಿರುವ ಉದ್ದೇಶ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಇಲ್ಲಿ ಒಂದು ಟ್ರಾಫಿಕ್ ಸರ್ಕಲ್ ಅವರ ವಾಹನ ನಿಂತಿತ್ತು, ನಾಲ್ಕು ಚಕ್ರದ ವಾಹನ. ಅದಕ್ಕೆ ನಾವು ನಾವು ಪಬ್ಲಿಕ್ ಆಗಿ ಏನಂತಂದ್ರೆ ಕೇಳಬೇಕಾದಂತ ವಿಷಯ ನಮಗೆಂದ್ರೆ ಗೂಗಲ್ ನಲ್ಲಿ ಸರ್ಚ್ ಮಾಡಿದಾಗ ಅದ್ರ ಇನ್ಸೂರೆನ್ಸ್ ಮುಗಿದಾಗಿಂದ ನಮಗೆ ಕಂಡು ಬಂದಿತ್ತು. ಅದನ್ನ ಡೌಟ್ ಕ್ಲಿಯರ್ ಮಾಡ್ಕೋಬೇಕಂತಂದು ನಾವು ಅವ್ರಿಗೆ ಕೇಳಿದ್ದೀವಿ. ಕೇಳಿದಕ್ಕೆ ಒಂದು ದೊಡ್ಡ ವಿಷಯ ಮಾಡಿ ಇಲ್ಲಿರ್ತಕ್ಕಂಥ ಏನ ಆ ರಾಮಪ್ಪ ಸವಳಗಿ ಸರ್ ಬಂದಿದ್ದರು, ಅವರು ಸಿ ಪಿ ಐ ಮಹಿಳಾ ಘಟಕ ಮಹಿಳಾ ಪೊಲೀಸ್ ಠಾಣೆಯ ಸಿ ಪಿ ಐ ಅವರು ಬಂದಿದ್ದರು. ಆ ಕಾರಿನಲ್ಲಿ, ಆ ಜೀಪಿನಲ್ಲಿ. ನಾವು ಕೇಳಿದಿಷ್ಟೇ ಸರ್, ನಾವು ಗೂಗಲ್ ನಲ್ಲಿ ಸರ್ಚ್ ಮಾಡಿದಾಗ ತಮ್ಮ ವಾಹನದ ವಿಮೆ ಹನ್ನೊಂದು ಎರಡ್ ಸಾವಿರದ ಹನ್ನೊಂದರಿಂದ ಮುಗಿದಾಗಿನ ಕಾಣಿಸ್ತಾ ಇದೆ. ಈ ರೀತಿ ಆಯ್ತು ಅಂತ ಇದ್ದಾಗ ಯಾರಿಗೊಂದು ಆಕ್ಸಿಡೆಂಟ್ ಆಗಲಿ ಅಥವಾ ಅದ್ರ ಕುಂತಾದ ಅಧಿಕಾರಿಗಳಿಗಾಗಲಿ ಯಾರಿಗೇ ಆಗಲಿ ಒಬ್ಬರಿಗೆ ಒಂದು ಏನೋ ಒಂದು ಅನಾಹುತಗಳು ಸಂಭವಿಸಿದಾಗ ಆಗ ಸ್ವಲ್ಪ ಸಮಸ್ಯೆ ಆಗ್ತದ. ತಮ್ಮ ಹತ್ರ ಏನಾರ ಇದ್ರೆ ತೋರಿಸಿ ಸರ್ ಅಂತಂದಾಗ ಅವರು ಒಂದು ಒಂದು ಬೇರೆ ಹಾಳೆ ಇನ್ಸೂರೆನ್ಸ್ ಇರಲಿಲ್ಲ, ಅದು ನಾವು ಲೈವ್ ಮಾಡಿದ್ದೇವೆ, ಎಲ್ಲರೂ ನೋಡಿರ್ಬೋದು. ಅದಕ್ಕೆ ಮತ್ತೆ ನಾನು ರಿಪೀಟ್ ನಿನ್ನೆ ನಿನ್ನೆ ನಮ್ಮ ಅಂದ್ರೆ ಮತ್ತೆ ರಿಪೀಟ್ ಮಾಡಿದೆ ನಾನು. ಮತ್ತೆ ಆಗಿಂದಷ್ಟೇ ನಾವು ವಿಮೆ ಕೇಳಿದಕ್ಕ ಆ Ramappa Savalagi C P I sir ಮತ್ತೆ ಅವ್ರ ವಾಹನ ಚಾಲಕ ಅವ್ರೇನಂತಂದ್ರೆ ಸಾರ್ವಜನಿಕರೊಂದಿಗೆ ಸೌಜನ್ಯದಿಂದ ನಡ್ಕೊಂಬುದು ಮರೆತು ತಾವೊಂದು ಒಂದು ಅಧಿಕಾರಿ ಇದ್ದ ಅಂತದೇನಂತಂದ್ರೆ ಅವರು ಅವರ ಗಮನದಲ್ಲಿ ಇಟ್ಟುಕೊಂಡು ಮಾತಾಡ್ಬೇಕಾಗಿತ್ತು. ಅವರು ಏನೋ ಲೆಕ್ಕಿಸದೆ ಲೆಕ್ಕಿಸದೆ ನೀನು ಆರ್ ಟಿ ಅನ್ನ ಅವರ ಇವ್ರಂತ ಮಾತಾಡಿ ನಮಗೆ ಏನಂತಂದ್ರ ಅವರು ದೌರ್ಜನ್ಯ ಮಾಡಿದ್ದಾರೆ, ಗುಂಡವರ್ತನೆ. ನೀವು ಕೇಳೋರು ಏನಂತಂದ್ರೆ ನೀವ್ಯಾರು, ನೀವು ಅನಾಗರಿಕರು ಸರ ಮಾತಾಡ್ತಾ ಇದ್ರಿ ಅಂತ ನಮಗ ಅವತ್ತು ಅವಮಾನ ಮಾಡಿದ್ರು ಅವರೇ. ಅದು ಆಗಿದ ನಂತರ ಎರಡು ದಿವಸ ಬಿಟ್ಟು ನಮ್ಮಲ್ಲಿ ಎಫ್ ಐ ಆರ್ ಮಾಡಿಸ್ತಾರೆ. ನಾವು ಕೇಳಿದ ಆ ಅಲ್ಲಿ ಇನ್ಸೂರೆನ್ಸ್ ಕೇಳಿದಕ್ಕೆ ನಮ್ಮ ಮೇಲೆ ಅಂತಾರ C P I Ramappa Savalagi sir ಏನಂತಂದ್ರೆ ಎಫ್ ಐ ಆರ್ ಮಾಡಿಸ್ತಾರೆ. ನೀವು ದೂರು ಕೊಟ್ಟಾಗ ಇಲ್ಲಿ ಇರ್ತಕ್ಕಂಥ ಇಲ್ಲಿ ಇರ್ತಕ್ಕಂಥ ಪಿ ಎಸ್ ಐ ಅವರು ಅದನ್ನು ಪರಿಶೀಲನೆ ಮಾಡಿ ನಾವು ಮಾಡಿದಂಥ ಲೈವ್ ಮತ್ತು ವಿಡಿಯೋ ಎಲ್ಲ ವೈರಲ್ ಆಗಿದೆ. ನಾವು ಲೈವ್ ಮಾಡಿದಾಗ ಅದನ್ನು ಸರಿಯಾಗಿ ನೋಡಿಕೊಂಡು ಅಥವಾ ನಮಗೆ ಕರೆದು ವಿಚಾರಣೆ ಮಾಡಿ ನಂತರ ನಂತರ ಅವ್ರು ಎಫ್ ಐ ಆರ್ ಮಾಡಬೇಕಾಗಿತ್ತು. ಆ ರೀತಿ ಇಲ್ಲಿರ್ತಕ್ಕಂಥ ಪಿ ಎಸ್ ಐ ಅವರು ಮಾಡಿಲ್ಲ, ಅವರು ಸುಳ್ಳು ಎಫ್ ಐ ಆರ್ ಅಂತ ನಮ್ಮೆಲ್ಲ ಮಾಡಿದ್ದಾರೆ. ಹಾಗಾಗಿ ಅಂದ್ರೆ ಸುಳ್ಳು ಏನಂತಂದ್ರೆ ಅವರು ಹೋಗಿನ ವಿಡಿಯೋ ನಾವು ಅವತ್ತಿಂದ ಏನು ಹೇಳ್ತಾ ಇದ್ದೇವೆ, ಅವತ್ತಿಂದ ನಮ್ಮ ಕ್ಲಾರಿಟಿ ಪೇಜ್ ಮಾಡಿದ ವಿಡಿಯೋ ಅದು ನೋಡ್ತಿರ್ ನೋಡ್ರಿ ನೀವು. ಅಲ್ಲಿ ಏನೋ ನಮಗೊಂದು ಇನ್ಸೂರೆನ್ಸ್ ಕಾಪಿ ಅದ ನೋಡಂಟಿ ಬಾ ಅಂತ ನಾವು ದೂರಿದ್ದವರಿಗೆ ಕರೆಸಬೇಕು. ನಮಗದು ಕೂಡ ಕೈದಾಗ ಕೊಡ್ತಾ ಇಲ್ಲ. ಈ ರೀತಿ ಹಿಂಗ ಆಟ ಮಾಡಿನ ಗತ್ಲೆ ಏನಂತಾರೆ, ನಮಗೆ ಆಟ ಮಾಡಿಸಿನವ್ರವ್ರೆ ನಾವು ನೋಡ್ತೇವೆ ಕುಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೊಟ್ಟಿಲ್ಲ. ಇಲ್ಲ ಲೈವ್ ತೋರಿಸ್ತೇವೆ ಅಂದ್ರೆ ಕೊಟ್ಟಿಲ್ಲ. ಆದ್ರೆ ಅವ್ರೇನಂತ ಹೇಳ್ತಾರ, ನಾವೇನಂತಂದ್ರ ಇವ್ರಿಗೆ ಇನ್ಸೂರೆನ್ಸ್ ಕಾಪಿ ತೋರಿಸಿದ್ರು ಕೂಡ ಏನಂತಂದ್ರೆ ಅವ್ರು ನೋಡ್ಲಕ್ ರೆಡಿ ಇಲ್ಲ. ನಾವು ತೋರಿಸ್ಲತ್ರ ಕೂಡ ಅವರು ಅದು ನೋಡಿಲ್ಲ, ನಮ್ಗೆ ಇಲಾಖೆಗೆ ಅಂದ್ರೆ ಕೆಟ್ಟ ಹೆಸರು ತಂದ್ರ ಅಂತಂದು ಹೇಳಿ ಏನಂತಾರೆ ನಮ್ಮ ವಿರೋಧ ಏನಂತಾರೆ ಇವರು ಸುಳ್ಳು. ಮತ್ತೆ ಇನ್ನೂ ಒಂದು ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದೇವಂತಂದು ಕೂಡ ಅದು ಕೂಡ ಏನಂತಾರೆ ಸುಳ್ಳು ಏನಂತಾರೆ ಇವರು ಮೆನ್ಷನ್ ಮಾಡಿ ಎಫ್ ಐ ಆರ್ ಮಾಡಿದಾರ. ಹಾಗಾಗಿ ಏನಂತಂದ್ರ ಇಂಥ ಒಂದು ಅಧಿಕಾರಿ ಏನಂತಾರೆ ಏನು ವಿಚಾರಣೆ ಮಾಡದೆ, ಕಾನೂನು ಆ ನಿಯಮಾನುಸಾರ ಪರಿಶೀಲನೆ ಮಾಡದೆ ಏನು ಕಾನೂನು ಉಲ್ಲಂಘನೆ ಮಾಡಿ ಇವರು ಎಫ್ ಐ ಆರ್ ಮಾಡಿದಾರಲ್ಲ, ಹಾಗಾಗಿ ಏನಂತಂದ್ರೆ ಇವರಿಗೆ ನಾವು ನಾಗರಿಕ ಸನ್ಮಾನ ಏನಂತಂದ್ರೆ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ಅವರು ಅವತ್ತು ಹೇಳಿದ್ದಾರೆ ಅವರೇ ನಾಗರಿಕ, ನೀವು ಅನಾಗರಿಕ ರೀತಿ ಅಂತ ಹೇಳಿದ್ದಾರೆ ಅವರೇ. ಹಾಗಾಗಿ ಏನಂತಾರೆ ಇವತ್ತು ನಾವು ನಾಗರಿಕ ಆಗಿ ಏನಂತಂದ್ರೆ ಅವರಿಗೆ ಸನ್ಮಾನ ಮಾಡಕ್ ಬಂದಿದ್ದೇವೆ. ಒಂದೊಳ್ಳೆ ಪಿ ಎಸ್ ಐ ಇದ್ರಂತಂದ್ರೆ ನಾವು ಅವರಿಗೆ ಸನ್ಮಾನ ಮಾಡಿ ಬರ್ತೇವೆ, ಒಂದು ಶಾಲು ಮತ್ತೆ ಹೂವಿನ ಸರ ಹಾಕಂದ್ರೆ ಬರ್ತೇವೆ ಅಂತ ಹೇಳಿ ಇದು ಮಾಡ್ತೇವೆ. ನೋಡೋಣ, ಹೋಗೋರು ಬರ್ರಿ.
ಸುಳ್ಳು ಕೇಸ್ ನೀ ಸುಳ್ಳು ಅಂತ ಹೇಳ್ತಲ್ಲ,
ಇದು ಏನಾದ್ರು ನೋಡ್ಕೊಂಡು
ನಾ ಕಂಪ್ಲೇಂಟ್ ಕೊಟ್ಟಿಲ್ಲ. ಕೇಸ್ ಏನಾಗಿದೆ? ಕೋರ್ಟ್ನಾಗ ಕೋರ್ಟ್ನಾಗ ನೋಡ್ಕೊಳ್ಳಿ.
ಹಾದಿ ಬಿಟ್ಟು ಒಳ ಬರ್ಬೇಕಂದ್ರೆ
ಇಲ್ಲ, ಅಲ್ಲಿ ನೋಡ್ಕೋತಾರೆ ಸರ್, ನಮಗೆ ಪ್ರೊಸೀಜರ್ ಅದ ಇಲ್ಲ ವೈದ್ಯರಿಗೆ ಕೇಸ್ ಮಾತಾಡ್ಬೇಕು.
ಆಯ್ತಾಯ್ತು.
ಧನರಾಜ್
ನಮಗಂದ್ರೆ ನೀವು ಒಳ್ಳೆ ರೀತಿಲಿ ಒಳ್ಳೆ ರೀತಿಲಿ ನೀವು ಕೆಲಸ ಮಾಡಿದ್ದೀರಿ. ನಾವೇನಾದ್ರೂ ನಿಮಗೆ ನಾವು ಮಾಡಿದ ತಪ್ಪು ಕಾಣಿಸಿದ್ರೆ ನೀವು ನಮಗೆ ಎಫ್ I R.
Dhanaraja.
ನಾನು ಎಫ್ I R ಮಾಡಿದ್ದೀನಿ, ಅದು ಕೋರ್ಟಲ್ಲಿದೆ.
ಅಲ್ಲ ಸರ್, ನಾವು ತಪ್ಪು ಮಾಡಿದ್ರೆ ನೀವು ಎಫ್ I R ಮಾಡಿದ್ದೀರಿ, ಒಳ್ಳೆ ರೀತಿ ಮಾಡಿದ್ದೀರಿ ಅಂತ ನಾವು ನಿಮ್ಗೆ ಸನ್ಮಾನ ಮಾಡ್ತೀವಿ ಅಷ್ಟೇ.
ಹಾ, ಒಳ್ಳೆ ಆಯ್ತು ಆಯ್ತು.
ಅಷ್ಟೇ, ನಮ್ಗೆ ಬೇರೆದೇನಿಲ್ಲ
ಹಾ, ಮುಂದೆ ಹೇಳು, ಮುಂದೆ ಮುಂದೆ ಹೇಳು.
ಅಷ್ಟೇ, ನಮಗೆ ಬೇರೆದೇನಿಲ್ಲ.
ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನೀವು ಆರೋಪಿಗಳಲ್ಲ?
ಹೌದು ಸರ್, ನಾ A one A two sir.
ಯಾರು? ಹಾ, ನಾನು ಕಂಪ್ಲೇಂಟ್ ಕೊಟ್ಟಂಗೆ ನೀವು ಸನ್ಮಾನ ಮಾಡಕ್ ಬರೋದಿಲ್ಲ. ಕೋರ್ಟಲ್ಲಿ ಕೇಸ್ ಮುಗಿಲಿ, ಮುಗಿಸ್ಕೊಂಬರ್ರಿ, ಅವಾಗ ವಿಚಾರ ಮಾಡೋಣ.
ಅಲ್ಲ, ಹಂಗಲ್ಲ ಸರ್, ನೀವು ಕಂಪ್ಲೇಂಟ್ ಕೊಟ್ಟರೆ ನಮ್ಮ ವಿರುದ್ಧ ಅಂತ ದ್ವೇಷ ಇದ್ರಲ್ಲಿ ನಾವು ಮಾಡ್ತಾ ಇಲ್ಲ ಸರ್.
ದೇಶ
ನಿಮ್ದೊಂದು ಕರ್ತವ್ಯ ಅದಲ್ಲ ಸರ್, ನೀವು ನಿಮ್ದು ಇಲಾಖೆ ನಿಮ್ ಕರ್ತವ್ಯ ಅದ, ನೀವು ಕರ್ತವ್ಯ ಕರೆಕ್ಟ್ ಆಗಿ ಪಾಲನೆ ಮಾಡಿರಿ.
ಹಾ,
ನಾವೇ ಇರ್ಲಿ ಮತ್ತೆ ಯಾರೇ ಇರ್ಲಿ, ನಿಮ್ಮ ಇಲಾಖೆ ಹೆಸರನ್ನ ತಪ್ಪು ಮೆಸೇಜ್ ಸಾರ್ವಜನಿಕರಿಗೆ ಕೊಟ್ಟಾಗ ನೀವು ಮಾಡ್ಬೇಕೇ ಆಗ್ತದೆ ಸರ್. ನಿಮ್ ಕರ್ತವ್ಯ ನೀವು ಮಾಡಿರಿ.
ತಪ್ಪು ಸರಿನೋ ಈಗ ಮ್ಯಾಟ್ರಿ ಕೋರ್ಟಲ್ಲಿ ಇದೆ, ಕೋರ್ಟ್ ಡಿಸಿಷನ್ ಮಾಡ್ತದೆ.
ಇರ್ಲಿ, ಅದು ಕೋರ್ಟ್ ಇರ್ಲಿ ಸರ್, ನೀವು ಮಾಡಿದ ತಪ್ಪು
ಕೋರ್ಟಲ್ಲಿ ಮುಗಿಸ್ಕೊಂಬರ್ರಿ.
ಇವಾಗ ನಿಂದ್ರಿ ಸರ್, ಅದರೊಳಗೆ ನಮ್ದು ಏನು ಈಗ ತಪ್ಪು ಮಾಡಿದ್ದಂತ ಸರ್, ನೀವು
ಅಂತ ನಾವು ಹೇಳ್ತಾ ಇಲ್ಲ ಸರ್.
ನಾ ತಪ್ಪು ಮಾಡಿದ್ ನೀವು ಹೇಳಲ್ಲ, ನೀವು.
ಒಂದು ನಿರ್ಣಯ ಮಾಡ್ತೀವಿ.
ಓಕೆ, thank you. ಹಂಗೇನಿಲ್ಲ, ನಾವೇನ್ ನಿಮಗೆ ಜಬರ್ದಸ್ತಿ ಮಾಡ್ತಾ ಇಲ್ಲ, ನಮ್ಗೇನು ಹೂವಿನಾರು ಶಾಲೆ ಹೆಚ್ಚಾಗಿಲ್ಲ. ಒಳ್ಳೆ ಅಧಿಕಾರಿ ಇದ್ದೀರ ಅಂತ ನಾವು ಸನ್ಮಾನ ಮಾಡ್ಲಿಕ್ಕೆ ಬಂದೆವು. ಇಲ್ಲಿ ಗೊತ್ತಾಯ್ತು ನಮ್ಮಂತ ಪ್ರಾಮಾಣಿಕ ಪಕ್ಷದವ್ರ ನಿಮಗೆ ಸನ್ಮಾನ ಬೇಕಾಗಿಲ್ಲ. ಯಾರೋ ಗೊತ್ತಾಯ್ತಲ್ಲ, ಯಾರು ಮಾಡಿದ್ರೆ ನೀವು ಸ್ವೀಕಾರ ಮಾಡ್ಕೋತೀರ ಅಂತೇಳಿ. ಅಂಥವ್ರ ಜೊತೆ ನೀವು ಸ್ವೀಕಾರ ಮಾಡ್ತೀರಿ, ನಮ್ಮಂಥವ್ರು ಸ್ವೀಕಾರ ಮಾಡೋಲ್ಲ. ಇರ್ಲಿ, ಧನ್ಯವಾದ ಹೇಳ್ತೀವಿ. ಮುಂದಿನ ಠಾಣೆಗೆ ಹೋಗೋಣ.